ಸಾವಿರದ ನೂರು ರೂಪಾಯಿ ನೀವು ಕೊಡಬೇಕು ಯಾರು ಮೂರ್ ಸಾವಿರದ ನೂರು ನೀವು ಕೊಡಬೇಕು ಸರ್ಕಾರ ನೂರ ಇದ್ ಆಗ್ಲಿಲ್ಲ ಅಂದ್ರ ಇಂದು ರಾತ್ರಿ ಫ್ಯಾಕ್ಟರಿ ಬಂದ್ ರಾಜ್ಯದ ರಾಜ್ಯದ ಕೃಷ್ಣ ಸರ್ಕಾರ ಅವರು ಬೋರ್ಡ್ ಹಚ್ಚಾರ ನನಗೆ ವಾಟ್ಸ್ಆಪ್ ಹಾಕ್ಯಾರ ಅಂದಾಗ ಫ್ಯಾಕ್ಟರಿ ನೀನ್ ಚಾಲೂ ಮಾಡಿ ಕೊಟ್ಟು ಒಂದ ಮಾತ್ ಮೂರ್ ಸಾವಿರದ ನೂರ ಕೊಡೋರಿದ್ರ ಫ್ಯಾಕ್ಟರಿ ಚಲೋ ಒಳಗ್ ಬಂದದ ಕಬ್ಬಾತ್ ನೂರು ಹೋರಿ ನಾಳೆ ಫ್ಯಾಕ್ಟರಿ ಚಾಲೂ ಮಾಡ್ರಿ ಅಂದ್ರ ಏನಾರ ಹೆಚ್ಚು ಕಡಿಮೆ ಆದ್ರೆ ನಾ ಜವಾಬ್ದಾರು ಸರ್ ನಿಮ್ಗೆ ಸಂಬಂಧ ನೋಡ್ರಿ ಫೈನಲ್ ಏನು ಡಿಸ್ಕಶನ್ ಕೇಳ್ರಿ ನಿಮ್ದೆಲ್ಲ ಕೇಳ್ರಿ ಯಾರನ್ನ ಕೇಳಿ ಬಿಟ್ರಿ ಅದನ್ನೂರ ಐವತ್ತು ಯಾರನ್ನ ಕೇಳಿ ಬರದ್ ಬಿಟ್ರಿ ನೀವು ಸರ್ಕಾರ ಆದೇಶ ಏ ಸರ್ಕಾರ ಆದೇಶ ನಮಗೆ ಸಂಬಂಧ ಇಲ್ರಿ ಸರ್ಕಾರ ಮುಂದ ನಾವ್ ತಲೆ ಭಾಗಿದ್ದೇವೆ ಅವ್ರನ್ನ ಮಿನಿಸ್ಟರ್ ಗುರ್ಲಾಪುರ್ ಕರೆಸಿದ್ವಿ ನೀವ್ಯಾವ್ ಲೆಕ್ಕ ರೀ ಗುರ್ಲಾಪುರ ತಲೆ ಭಾಗಿಸಿದೇವು ನಿಮ್ದೇನ್ ಲೆಕ್ಕ ಏನು ಮಾತಾಡಂಗಿಲ್ಲ ಯಾರ ಜೊತೆ ಮಾತಾಡ್ಕೊತೀರಿ ಮಾತಾಡ್ಕೋರಿ ಮೂರ್ ಸಾವಿರದ ಎರಡ್ ರೂಪಾಯಿ ಫ್ಯಾಕ್ಟರ್ ಕೊಡ್ಬೇಕು ಸಿದ್ದರಾಮಯ್ಯ ನೂರ್ ಕೊಡ್ಬೇಕು ಆರ್ಡ್ರಾಗ ಇದ್ರಾಗ ಏನ್ರೀ ಹೆಚ್ಚು ಕಡಿಮೆ ಆದ್ರೆ ನಾಳೆ ಹರ್ಯಾಗ ಆರು ಗಂಟೆಗೆ ಫ್ಯಾಕ್ಟ್ರಿ ಚಾಲು ಆದ್ರೆ ಏನ್ರೀ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ ಏನು ಮಾತಾಡಂಗಿಲ್ಲ ಹೊರ ಡಿಸ್ಕಶನ್ ಮಾಡಕ್ ನಾವೇನ್ ಬೀದಾಗ ಬಿದ್ದಿಲ್ಲ ಕಬ್ಬಾತ್ ತರಂಗಿದ್ರೆ ಮೂರ್ ಸಾವಿರ ಈಗ ಯಾರಿಗಾರ ಬಿಲ್ ಹಾಕಿದ್ರು ಸಹಿತ ಮೂರ್ ಸಾವಿರದ ಮುನ್ನೂರ ಜಮಾ ಆಗ್ಬೇಕು ಒಂದ್ ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಳಂಗಿಲ್ಲ ನೀವ್ ಯಾರು ಎಮಡಿಗ್ ಮಾತಾಡ್ತಿರೋ ಮಾಲಕ್ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ ದಿನ ಹರಗ ಮಾಡ್ಯಾಕೇ ನಿಮ್ ಕೂಲಿ ಹಾಳಲ್ ನಾವ್ ಒಂದ ಫೈನಲ್ ಸರ್ ಏನಾರ ಪ್ಯಾಕ್ಟ್ರಿ ಚಾಲು ಆತರ ನನಗೆ ಸಂಬಂಧ ಇಲ್ಲ ನೋಡಿರಿ ಈ ಇಷ್ಟ ಮನಸ್ಸು ಸುಮ್ ಅದು ಏನು ರೀ ನಿಮಿಷ ಮಾಡ್ತೀವಿ ಹತ್ತು ನಿಮಿಷನಾಗ ಹತ್ತು ನಿಮಿಷನಾಗ ಪಾಪ ಒಟ್ಟ ಮೂರ ನಿಮಿಷ ಹಾಂ ಇಲ್ಲ ರೀ ಈಗ ಏನೋ ಗುರಾಟ್ರಿ ಸರ ಇದು ಹೇಳಿಲ್ಲ ಈ ವಿಷಯ ನಿಮ್ಮ ಟ್ಯಾಕ್ಟ್ರಾ ನಿಮ್ಮ ಗಾಡಿ ಏನರ ಗತ್ತಾದ್ರೆ ನನಗೆ ಸಂಬಂಧಿಲ್ಲ ಲಾಂಡ್ ಆಡ್ರ್ ಅವ್ರ ಪೇಸಾಗಿ ಸಂಬಂಧ ಗುರುಗಳ್ ಒಂದು ನಾವು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತೀವಿ ನಾಳಿನ ತಕ್ಕ ಕಲಾವಕಾಶ ನಮ್ಗ ಅಂದ್ರ ಲಾಂಡ್ ಆರ್ಡರ್ ವಿಷಯದಾಗ ಬಿಟ್ಟಂಗ ನಮಗ ನೀವು ಕೊಡ್ಬೇಕು ನೀವು ಅವ್ರೇನು ತಮ್ಮದು ಹೇಳ್ರಿ ಅವ್ರೇನು ಹೇಳ್ತಾರ ಮುಂಜಾನೆ ಆರು ಗಂಟೆ ಬೋರ್ಡ್ ಹಚ್ಬೇಕಾರದ ಮುನ್ನೂರು ರೂಪಾಯಿ ಒಂದ್ರ ಕಡಿಮೆ ಆದ್ರೆ ಉಗಾರ ಫ್ಯಾಕ್ಟರಿ ವರ್ಸ್ ಚಲೋ ಆಗಂಗಿಲ್ಲ ಯಾವ ಬೇಕಾದವು ಬರ್ಲಿ ಅವ ಗುರ್ಲಾಪುರ ವೇದಿಕೆ ಇಲ್ಲಿ ಬರ್ತೈತಿ ಇಪ್ಪತ್ತೆಂಟು ಫ್ಯಾಕ್ಟ್ರಿ ಚಲೋ ಸರ್ ಇದು ಬಂದ ನಮಗ ಯಾವ್ದೂ ಭಯ ಇಲ್ಲ ಇಲ್ಲ ಅದೇನು ಅವ್ರು ಅವ್ರು ನಾ ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬೆಳ್ಗೊಂಚಿಲ್ಲ ಚಲೋ ಮೂರ್ ಸಾವಿರದ ಮುನ್ನೂರು ಕೊಟ್ಟ ಚಲೋ ನೀವೆಲ್ಲಿ ಹೋದ್ರು ನಮ್ಗ ಸಂಬಂಧ ಇಲ್ಲ ಹೊಳ್ಳಿ ನಮ್ಮತ್ರ ಡಿಸ್ಕಶನ್ ಮಾಡಂಗಿಲ್ಲ ಮಲಪ್ಪನ ಬಾರಿ ಮಾತ್ರ ತೊಳಂಗಿಲ್ಲ ಒಳಗ ಒಳಗಿರ್ಬೇಕು ಹೊರಗಿಂದ ಒಂದ್ ಗಣಕಿ ಕಬ್ಬಾಕ್ ಕಡದ್ರಂದ್ರ ಏನಾರ ಟ್ರಕ್ಟರ್ ಸುಟ್ರು ನಿಮ್ಗ ಸಂಬಂಧ ನಮ್ಗ್ ವೈದ್ಯಕೇನು ಸಂಬಂಧ ಇಲ್ಲ ನೀವ್ ಯಾರ ಜೊತೆ ಮಾತಾಡ್ದು ಮೂರ್ ಸಾವಿರದ ಎಲ್ಲಾರ ಒಂದ್ ನೂರ ಐವತ್ತು ಅಂದ್ರ ಸರ್ ಒಟ್ಟ ಬಿಡಂಗಿಲ್ಲ ಅವ್ರು ಏನು ಸಂಬಂಧ ಇಲ್ಲ ನಮಗ್ ಈಗ ನಿಮ್ಮಿಂದ ನಮಗ್ ಎಲ್ಲ ಧಕ್ಕ ಬರಾಗತ್ತ ಸರ್ ನಾವ್ ಅವ್ರಿಗೆ ಹೇಳಿದ ಆರ್ ಗಂಟೆ ತಕ ಟೈಮ್ ನೀವು ಆರು ಗಂಟೆಗೆ ಚವೆ ಹಾಕ್ಸಿರಂದ್ರೆ ನಿಮ್ಗೆ ನಾವು ಗೌರವ ಕೊಡ್ತೀವಿ ಆರು ಗಂಟೆ ಮುಂದೆ ನೀವು ಬಂದ್ರೆ ನಿಮ್ಗೆ ನಾವು ಗೌರವ ಹಾಕೋದು ಹಾಕುದು